ಈ ಉಪ್ಪಿನಕಾಯಿ ಬರೀ ಹತ್ತು ನಿಮಿಷನಾಗ ತಯಾರಿಸಿ ಆಗಿಂದಾಗ ತಿನ್ಬಹುದು. ಅಷ್ಟ ಅಲ್ಲರಿ, ಇದನ್ನು ನೀವು ವರ್ಷಗಟ್ಟಲೆ ಸ್ಟೋರ್ ಮಾಡಿನೂ ಇಡಬಹುದು. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಈ ಉಪ್ಪಿನಕಾಯಿ ತಯಾರ್ಸಕ್ಕೆ ಜಾಸ್ತಿ ಪದಾರ್ಥ ಬೇಕಾಗಂಗಿಲ್ಲ, ಮತ್ತು ಪದಾರ್ಥ ಹುರಿಯೋದು, ಜಜ್ಜೋದು, ಕುಟ್ಟೋದು ಈ ಜಂಜಾಟನೂ ಇಲ್ಲ. ಅಗದಿ ಈಗಂದ್ರೆ ಈಗ ಫಟಾಫಟ್ ಇದನ್ನು ನೀವು ತಯಾರಿಸ್ಕೊಂಡು ತಿನ್ಬಹುದು. ಜಾಸ್ತಿ ತಡ ಮಾಡೋದು ಬೇಡ. ಬಾಯಾಗ ನೀರು ತರಿಸುವಂಥ ಈ ರುಚಿಯಾಗಿರೋ Nimbehannin uppinkayi ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇಲ್ಲಿ ನಾನು ಒಂದು ಎಂಟು ನಿಂಬೆಹಣ್ಣು ಚಂದಗ ತೊಳ್ದೇನಿ. ಈಗ ಇವನ್ನ ನೋಡ್ರಿ, ಈ ರೀತಿ ಒಂದು ಕಾಟನ್ ಅರ್ಬಿಯಿಂದ ಒರೆಸಿ ತಗೋರಿ. ಇದ್ರಾಗ ಸ್ವಲ್ಪನೂ ನೀರಿನ ಅಂಶ ಉಳಿಬಾರ್ದು. ಇದ್ರಾಗ ನೀರಿನ ಅಂಶ ಉಳಿದ್ರ ಉಪ್ಪಿನಕಾಯಿ ಜಾಸ್ತಿ ದಿನ ತಡೆಯಂಗಿಲ್ಲ. ಅದಕ್ಕೆ ಈ ಸ್ಟೆಪ್ ಬಹಳ ಮುಖ್ಯ ಐತಿ. ಈ ರೀತಿ ಇವನ್ನ ಒರೆಸಿ ನೀವು ಬೇಕಂದ್ರೆ ಒಂದು ಎರಡು ನಿಮಿಷ ಫ್ಯಾನಿನ ಗಾಳಿಗೆ ಇಡ್ರಿ, ಅಂದ್ರೆ ಇದ್ರಾಗಿನ ಎಲ್ಲ ನೀರಿನ ಅಂಶ ಹೋಗ್ಬಿಡ್ತೈತಿ. ಇಲ್ಲಿ ನೋಡ್ರಿ, ನಾನು ಎಲ್ಲ ನಿಂಬೆಹಣ್ಣು ಚಂದಗ ಒರೆಸಿ ತಗೊಂಡೇನಿ. ಈ ರೀತಿ ಇವನ್ನ ಒರೆಸಿದ ಮ್ಯಾಗ ಈಗ ಕಟ್ ಮಾಡಬೇಕು. ನಾನು ಇಲ್ಲಿ ಒಂದು ನಿಂಬೆಹಣ್ಣಿನ ಒಳಗೆ ಎಂಟು ಭಾಗ ಮಾಡಾಕತ್ತೀನಿ. ಇವನ್ನ ಈ ರೀತಿ ಕಟ್ ಮಾಡಿದ ತಕ್ಷಣನ ಇದ್ರಾಗಿನ ಎಲ್ಲ ಬೀಜ ತೆಗೆದು ಬಿಡ್ರಿ. ಗಮನ ಇರಲಿ, ಒಂದು ಬೀಜ ಉಳಿಬಾರ್ದು. ಆ ರೀತಿ ನೀವು ಎಲ್ಲ ಬೀಜ ತೆಗಿಬೇಕಾಕತಿ. ಅಕಸ್ಮಾತ್ ಇದ್ರ ಒಳಗೆ ಬೀಜ ಉಳಿದ್ರ ಉಪ್ಪಿನಕಾಯಿ ಇಸ ಆಕತಿ. ಅದಕ್ಕೆ ಇವನ್ನ ಹಿಂಗೆ ಹೆಚ್ಚಿದ ಗುಟ್ಲೆನ ನೋಡ್ರಿ, ಚಾಕುನಿಂದ ಇದ್ರಾಗಿನ ಬೀಜ ತೆಗೆದು ಬಿಡ್ರಿ. ಮತ್ತು ಇನ್ನೊಂದು ಬಹಳ ಮುಖ್ಯ ಅಂದ್ರೆ, ನಾವು ಉಪ್ಪಿನಕಾಯಿ ಹಾಕುವಾಗ ತಗೊಳಕತ್ತಿರೋ ನಿಂಬೆ ಹಣ್ಣು ಏನದವು ನೋಡ್ರಿ, ಅವು ತೆಳ್ಳನ್ ಸಿಪ್ಪಿ ಇದ್ದಿದ್ದು ಇರಬೇಕು. ಅಂದ್ರೆ ಉಪ್ಪಿನಕಾಯಿ ರುಚಿ ಆಕತಿ. ನೋಡ್ರಿ, ಇಲ್ಲಿ ನಾನು ಎಲ್ಲ ನಿಂಬೆ ಹಣ್ಣು ಕಟ್ ಮಾಡ್ಕೊಂಡು ತಗೊಂಡೇನಿ. ಈಗ ಇವನ್ನ ಮಿಕ್ಸಿ ಜಾರ್ನ್ಯಾಗ ಹಾಕಿ ಒಂದು ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನೀರದು ಏನು ಹಾಕಬೇಡ್ರಿ, ಇದನ್ನ ಹಂಗೆ ಒಂದು ಸ್ವಲ್ಪ ಉಟ್ಟಾಗಿ ರುಬ್ಕೊಂಡು ತಗೋರಿ. ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ತುಂಡು ಉಳಿಬೇಕು, ಆ ಥರ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ತಗೊಂಡೇನಿ. ನೀವು ಬೇಕಂದ್ರೆ ಇದನ್ನು ಪೂರ್ತಿ ಪೇಸ್ಟ್ ಥರಾನು ಗ್ರೈಂಡ್ ಮಾಡ್ಬೋದು. ಈಗ ಇದನ್ನು ಸೈಡ್ ತೆಗೆದಿಟ್ಟು ಇದಕ್ಕೆ ಮತ್ತೆ ಇನ್ನೇನು ಬೇಕಂತ ನೋಡೋಣ. ನಾನಿಲ್ಲಿ ಒಂದು ಕಪ್ನಷ್ಟು ಬೆಲ್ಲ ತಗೊಂಡೇನಿ. ಇದನ್ನು ಜಜ್ರಿ, ಇಲ್ಲಾಂದ್ರೆ ಸಣ್ಣಕ್ಕೆ ಹೆಚ್ಚಿ ತಗೋರಿ. ಗ್ರಾಮ್ನಾಗ ನೋಡಿದ್ರೆ ಇದು ನೂರ ಎಪ್ಪತ್ತು ಗ್ರಾಮ್ನಷ್ಟು ಐತಿ. ಒಂದು ಮೂರು ಚಮಚೆಯಷ್ಟು ಅಚ್ಚ ಖಾರದ ಪುಡಿ ತಗೋರಿ, ಅಥವಾ ಖಾರ ನಿಮ್ಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಒಂದು ಚಮಚೆಯಷ್ಟು ಉಪ್ಪು ಬೇಕಾಕತಿ ಮತ್ತು ಒಂದು ಕಾಲು ಚಮಚೆಯಷ್ಟು ಹಿಂಗೆ ತಗೋರಿ. ಈಗ ನಾವು ಗ್ರೈಂಡ್ ಮಾಡಿಟ್ಟಿರೋ ಈ ನಿಂಬೆ ಹಣ್ಣಿನ ತುಂಡೇನದವು ನೋಡ್ರಿ, ಇವನ್ನ ಒಂದು ಬೌಲ್ನಾಗ ಹಾಕಿ ಇದ್ರಾಗ ಬೆಲ್ಲ ಹಾಕ್ರಿ. ಇಲ್ಲಿ ನೀವು ಬೆಲ್ಲದ ಬದಲಿ ಸಕ್ರಿನೂ ಹಾಕ್ಬೋದು, ಆದ್ರೆ ಬೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದು, ಸಕ್ರೆ ಅಷ್ಟು ಚಲೋ ಅಲ್ಲ. ಅದರಿಂದ ಆದಷ್ಟು ಬೆಲ್ಲನ ಹಾಕ್ರಿ. ನಾವು ತಗೊಂಡಿರೋ ಖಾರ, ಉಪ್ಪು ಮತ್ತು ಹಿಂಗೆ ಹಾಕಿ ಇವನ್ನೆಲ್ಲ ಕಲಸ್ಕೊಂಡು ತಗೊಳ್ಳೋಣ.
ನಾನು ಇದಕ್ಕೂ ಮುಂಚೆನೂ ಕಂಚಿಕಾಯಿ ಉಪ್ಪಿನಕಾಯಿ, ಎಲ್ಲ ವೆಜಿಟೇಬಲ್ಸ್ನ ಮಿಕ್ಸ್ ಮಾಡಿ ತಯಾರಿಸಿರೋ ಉಪ್ಪಿನಕಾಯಿ, ಗಜ್ರಿ ಉಪ್ಪಿನಕಾಯಿ, ಈ ಥರದ ಬಹಳಷ್ಟು ಹೊಸ ಹೊಸ ಥರದ ಉಪ್ಪಿನಕಾಯಿ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡೀನಿ. ನೀವಿನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದ್ರೆ ಮ್ಯಾಗ ಐ ಬಟನ್ಯಾಗ ಮತ್ತು ಕೆಳಗೆ ಡಿಸ್ಕ್ರಿಪ್ಷನ್ಯಾಗ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ನೋಡ್ರಿ, ಹಿಂಗೆ ಕಲಸ್ಕೊಂಡ್ ಮ್ಯಾಗ ಈಗ ನಿಮ್ಗೆ ಟೈಮ್ ಇದ್ರೆ ಇದನ್ನ ಒಂದು ಹತ್ತು ನಿಮಿಷ ನೆನ್ಯಾಕ್ ಬಿಡ್ರಿ. ಅಂದ್ರೆ ಬೆಲ್ಲ ಕರಗಿ ನಾವು ಹಾಕಿದ ಉಪ್ಪು ಖಾರ ನಿಂಬೆ ಹಣ್ಣಿನ ಹೋಳಿನ ಒಳಗೆ ಚಂದಾಗ ಹೀರ್ಕೊಂಡು ಈ ಉಪ್ಪಿನಕಾಯಿ ಇನ್ನೂ ರುಚಿ ಆಕತಿ. ಟೈಮ್ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಇದನ್ನು ತಕ್ಷಣನ ಕುದಿಸ್ಬೋದು. ನಾನು ಇದನ್ನು ಹತ್ತು ನಿಮಿಷ ನೆನೆಯಾಕಿಟ್ಟಿದ್ದೆ. ನೋಡ್ರಿ, ನೆನೆದ ಮ್ಯಾಗ ಬೆಲ್ಲ ಕರಗಿ ಈ ಮಿಕ್ಸರ್ ಒಂದು ಸ್ವಲ್ಪ ತೆಳ್ಳಗಾಗೈತಿ. ಈಗ ಇದನ್ನು ನಾವು ಕುದಿಸ್ಬೇಕು. ಇದನ್ನು ಕುದ್ಸಾಕ ದಪ್ಪ ತಳ ಇರೋ ಪಾತ್ರೆನ ತಗೋರಿ, ಅಂದ್ರೆ ಮಿಕ್ಸರ್ ತಳಕ್ಕೆ ಹೊತ್ತಂಗಿಲ್ಲ. ನಾನು ಈ ಅಗಾರೋ ಟ್ರೈಪ್ಲೈ ಪ್ಯಾನ್ ತೊಗೊಳಕತ್ತೀನಿ. ಪ್ಯಾನ್ ಬಿಸಿ ಮಾಡಿಕೊಂಡು ನಾವೇನು ತಯಾರಿಸಿ ಇಟ್ಟೇವು ನೋಡ್ರಿ ನಿಂಬೆ ಹಣ್ಣಿನ ಹೋಳು, ಅವನ್ನ ಇದ್ರಾಗ ಹಾಕಿ ಮೀಡಿಯಮ್ ಫ್ಲೇಮ್ನಾಗನ ಇವನ್ನ ಕುದಿಸಿ ತಗೊಳ್ಳೋಣ. ನೀವು ಇದನ್ನು ಕುದಿಸ್ಲಂಗ ಸ್ವಲ್ಪ ಕ್ವಾಂಟಿಟಿ ಒಳಗೆ ತಯಾರಿಸಿ ತಿಂದರೂ ಇದು ಬಹಳ ರುಚಿ ಅನ್ನಿಸ್ತೈತಿ. ಈಗ ಇದನ್ನು ಲೋ ಫ್ಲೇಮ್ನಾಗ ಒಂದು ಏಳೆಂಟು ನಿಮಿಷ ಕುದಿಸಿ ತಗೊಳ್ಳೋಣ. ಇದನ್ನು ಕಲಸುವಾಗ ಬೆಲ್ಲದ ದೊಡ್ಡ ದೊಡ್ಡ ತುಂಡು ಏನಾರ ಇದ್ರೆ ಈ ರೀತಿ ಮ್ಯಾಶ್ ಮಾಡ್ತಾನೆ ಇದನ್ನು ಕಲಸ್ರಿ. ಒಂದು ಎರಡು ಮೂರು ನಿಮಿಷ ಸಾಕು, ಬೆಲ್ಲ ಕರಗಿ ಇದು ಕುದಿ ಹಿಡಿತೈತಿ. ಬೆಲ್ಲ ಕರಗಿದ ಮ್ಯಾಗ ಇದು ನೋಡ್ರಿ ಈ ರೀತಿ ಇನ್ನೂ ಒಂದು ಸ್ವಲ್ಪ ತೆಳ್ಳಗಾಕತ್ತಿ. ಈ ರೀತಿ ಕಾಡ್ಸ್ತಾನ ಅಗದಿ ಲೋ ಫ್ಲೇಮ್ನಾಗನ ಇದನ್ನು ಕುದಿಸ್ರಿ. ಆಗಲೇ ಇದು ಗಟ್ಟಿ ಇತ್ತು, ಈಗ ನೋಡ್ರಿ ತೆಳ್ಳಗಾಗೈತಿ. ಲೋ ಫ್ಲೇಮ್ನಾಗನ ಇದು ಕುದ್ದು ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಇದನ್ನು ನಾವು ಕುದಿಸ್ಬೇಕು. ಇನ್ನೊಂದು ನಾಲ್ಕೈದು ನಿಮಿಷ ಕುದಿಸಿ ತಗೊಳ್ಳೋಣ. ಅದಕ್ಕಿಂತ ಜಾಸ್ತಿ ಇದನ್ನು ಕುದಿಸ್ಬೇಡ್ರಿ, ಇಲ್ಲಾಂದ್ರೆ ಇದು ಭಾಳ ಗಟ್ಟಿ ಆಕತಿ, ತಿನ್ನಾಕ ಸರಿ ಆಗಂಗಿಲ್ಲ. ಇದನ್ನ ಕುದ್ಸಾಕತ್ತು ಎಂಟು ನಿಮಿಷದ ಮ್ಯಾಗ ಆಗೈತಿ. ನೀವು ಇಲ್ಲಿ ನೋಡಾಕತ್ತಿರ್ಬೋದು ನೋಡ್ರಿ, ಇದು ಗಟ್ಟಿ ಆಗೈತಿ. ಇದಕ್ಕಿಂತ ಜಾಸ್ತಿ ಇದನ್ನ ಕುದಿಸ್ಬೇಡ್ರಿ, ಯಾಕಂದ್ರೆ ಇದು ಆರಿದ ಮ್ಯಾಗ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಕತಿ. ಅದರಿಂದ ಇಷ್ಟು ತೆಳ್ಳಗ ಇದ್ರೆ ಸಾಕು. ಗ್ಯಾಸ್ ಆಫ್ ಮಾಡಿಬಿಡ್ರಿ. ಗ್ಯಾಸ್ ಆಫ್ ಮಾಡಿ ಇದನ್ನ ಕೆಳಗಿಳ್ವಿ ಒಂದು ಸ್ವಲ್ಪ ಆರಾಕ್ ಬಿಡ್ರಿ. ಇದು ಪೂರ್ತಿ ತಣ್ಣಗಾದ್ಮ್ಯಾಗನ ಇದನ್ನ ಸ್ಟೋರ್ ಮಾಡಬೇಕು. ನಾನಿಲ್ಲಿ ಈ ಥರದ ಒಂದು ಸಣ್ಣ ಗ್ಲಾಸ್ ಜಾರ್ ಐತಿ, ಇದನ್ನ ತಗೊಳಕತ್ತೀನಿ. ಜಾರ್ನ ಚಂದಗ ತೊಳೆದು ಕಾಟನ್ ಅರ್ಬಿಯಿಂದ ಒರೆಸಿ ಪೂರ್ತಿ ಒಣಗಿಸಿ ಆಮ್ಯಾಗನ ಇದ್ರಾಗ ಉಪ್ಪಿನಕಾಯಿ ಹಾಕಬೇಕು. ಅಂದ್ರೆ ಉಪ್ಪಿನಕಾಯಿ ಜಾಸ್ತಿ ದಿನ ತಡಿತೈತಿ. ಉಪ್ಪಿನಕಾಯಿ ಸ್ಟೋರ್ ಮಾಡಾಕ ಈ ಥರದ ಗ್ಲಾಸ್ ಜಾರ್ ತಗೋರಿ, ಇಲ್ಲಾಂದ್ರೆ ಸಿರಾಮಿಕ್ ಜಾರ್ ನಾವು ಬರ್ನಿ ಅಂತೇವ್ ನೋಡ್ರಿ, ಅದ್ರಾಗ ಸ್ಟೋರ್ ಮಾಡ್ರಿ. ಇದನ್ನ ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆ ತಿನ್ಬಹುದು. ಇದು ಎಷ್ಟು ರುಚಿ ಆಕತ್ತೆ ಅಂದ್ರೆ ಇದನ್ನ ನೀವು ಬರೇ ಬಾಯಿಲೆ, ನಮ್ಮ ಕಡೆ ಬರೇ ಬಾಯಿಲೆ ಅಂತಾರ, ಅಂದ್ರೆ ಹಂಗ ಎದ್ರ ಜೊತೆ ಅಲ್ಲ ಹಂಗ ತಿನ್ಬಹುದು, ಅಷ್ಟು ಅದ್ಭುತ ರುಚಿ ಆಕತಿ. ನೀವು ಖಂಡಿತ ಇದನ್ನ ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗ್ ಬಂತು ಅಂತ ಕಮೆಂಟ್ನ್ಯಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಹಂಗ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ನೋವೇಟಿವ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.